ಓಂ ತ್ರ್ಯಂಬಕಂ ಯಜಾಮಹೇ ಸುಗಂಧಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾತ್ ಮೃತ್ಯೋಂ ರಕ್ಷೀಯಮಾಮೃತಾತ್. ಓಂ ನಮಃ ಶಿವಾಯ ಶಿವಾಯ ಓಂ. ಸಮಸ್ತ ತುಳಸಿ ಬಂಧುಗಳಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ನಾನೀಗಾಗಲೇ ಒಂದೊಂದು ರಾಶಿಯವರ ಹಣಕಾಸಿನ ರಹಸ್ಯಗಳು ಯಾವ ಒಂದು ಕ್ಷೇತ್ರ ಫಲದಲ್ಲಿ ಅಡಗಿರ್ತಕ್ಕಂಥದ್ದಿರುತ್ತೆ, ಆ ಕ್ಷೇತ್ರ ಫಲಗಳನ್ನು ಅನುಸರಣೆಯನ್ನು ಮಾಡಿಕೊಂಡಾಗ ನಿಮ್ಮ ಧನ ವ್ಯವಸ್ಥೆ ಹೇಗಿರ್ತಕ್ಕಂಥದ್ದಿರುತ್ತೆ. ಇವತ್ತಿನ ಜಗತ್ತಿನಲ್ಲಿ ಭಾಳ ಮುಖ್ಯವಾಗಿರ್ತಕ್ಕಂಥದ್ದು ಹಣ ವ್ಯವಸ್ಥೆ. ಪ್ರತಿಯೊಬ್ಬರಿಗೂ ಕೂಡ ಹಣದ ಅವಶ್ಯಕತೆ is needs, is a more needs. ಎಲ್ಲದೂ ಕೆಲವೊಂದು ವಿಚಾರಕ್ಕೆ ತಗೊಂಡಾಗ ಈಗಿನ ಟ್ರೆಂಡ್ ಹಣ ಇದ್ದರೆ ಎಲ್ಲ ಸಿಗುತ್ತೆ ಗುರು ಹೇಳ್ತೀವಲ್ವ, ಎಲ್ಲ ಸಿಗ್ತದೆ. ಅದು ಕೆಲವೊಂದೊಂದು ನಾವು ಟ್ಯಾಗ್ ನೋಡ್ತೀವಿ, ಪ್ರೀತಿ ಸಿಗಲ್ಲ ಹಣ ಇದ್ದರೆ, ಅದಿಲ್ಲ ಅದೆಲ್ಲ, ಅದು ವಿಶೇಷ. ಹಣ ಬೇಕೇ ಬೇಕಾಗುತ್ತೆ ಇವತ್ತಿನ ಒಂದು ಜಗತ್ತಿನಲ್ಲಿ. ಹ್ಯಾಪಿ ಲೀಫ್, ಹ್ಯಾಪಿ ಲೀವ್ಡ್ಗೆ ಒಂದು ಮಾಡ್ರೇಟ್ ಆಗಿರ್ತಕ್ಕಂಥ ಹಣ ವ್ಯವಸ್ಥೆ ಬೇಕು. ಈ ಹಣ ವ್ಯವಸ್ಥೆ ಹೇಗಿರ್ತಕ್ಕಂಥದ್ದಿರುತ್ತೆ, ರಹಸ್ಯ ಹೇಗಿರ್ತಕ್ಕಂಥದ್ದಿರುತ್ತೆ, ಯಾವ ಒಂದು ಕ್ಷೇತ್ರ ಫಲಗಳನ್ನು ನಾವು ಆಡಳಿತ ಮಾಡ್ತಕ್ಕಂಥದ್ದಿರುತ್ತೆ, ಹೇಗೆ ಹಣಕಾಸಿನ ವ್ಯವಸ್ಥೆ ನಮ್ಮಲ್ಲಿ ಬರ್ತಕ್ಕಂಥದ್ದಿರುತ್ತೆ, ಆ ಕ್ಷೇತ್ರ ಫಲಗಳನ್ನು ನಾವು ಆಯ್ಕೆ ಮಾಡಿಕೊಂಡಾಗ ಅದರಲ್ಲಿ ನಮಗೆ ಯಶಸ್ಸು ಕೀರ್ತಿ ಲಭ್ಯ ಆಗ್ತಕ್ಕಂಥದ್ದಿರುತ್ತ. ಅದೇ ಹಣಕಾಸಿನ ರಹಸ್ಯ ನೋಡೋಣ ಇವತ್ತಿನ ಒಂದು ಸಂಚಿಕೆಯಲ್ಲಿ. ಕಟಕ ರಾಶಿಯವರ ಧನಮಾರ್ಗ ಹೇಗಿರ್ತಕ್ಕಂಥದ್ದು, the financial management ಹೇಗಿರ್ತಕ್ಕಂಥದ್ದು ನೋಡ್ಕೊಂಬರೋಣ. ನೋಡಿ, ಕಟಕ ರಾಶಿಗೆ ಅಧಿಪತ್ಯ ಆಗಿರತಕ್ಕಂಥದ್ದು ಚಂದ್ರ. ಧನಸ್ಥಾನದ ಅಂದರೆ ಧನತ್ರಿಕೋಣ ಅಂತ ಕರೆದು ಅರ್ಥತ್ರಿಕೋಣ ಬರ್ತಕ್ಕಂಥದ್ದು 2 6 10, 2 6 10 ಬರ್ತಕ್ಕಂಥದ್ದು ಒಂದು ಸಿಂಹರಾಶಿ ಬರ್ತದೆ. ಇನ್ನೊಂದು 6ರ ಸ್ಥಾನ ಧನುರಾಶಿ ಬರ್ತಕ್ಕಂಥದ್ದಿರುತ್ತೆ. 10ರ ಸ್ಥಾನ ಕಟಕ ರಾಶಿಗೆ ಬಂದು ಮೇಷರಾಶಿ. ಇವೆಲ್ಲ ಕೂಡ ಯಾವುದು? ಅಗ್ನಿತತ್ವ ರಾಶಿಗಳು. ಇಲ್ಲಿ ಬರ್ತಕ್ಕಂಥವು ನಕ್ಷತ್ರಗಳು ಮಖ ನಕ್ಷತ್ರ, ಪುಬ್ಬ ನಕ್ಷತ್ರ, ಹಾಗೆ ಉತ್ತರ ನಕ್ಷತ್ರ, ಉತ್ತರ ಫಾಲ್ಗುಣಿ ಉಬ್ಬ ನಕ್ಷತ್ರ, ಒಂದು ಕೇತುವಿನ ನಕ್ಷತ್ರ, ಇನ್ನೊಂದು ಬಂದು ಶುಕ್ರ ನಕ್ಷತ್ರ, ಇನ್ನೊಂದು ಸೂರ್ಯನ ನಕ್ಷತ್ರ. ಈ ಮೂರು ನಕ್ಷತ್ರಕ್ಕೆ ಅಧಿಪತಿ ಬಂದು ಕೇತು, ಶುಕ್ರ ಮತ್ತು ಚಂದ್ರ, I mean ಸೂರ್ಯ. ಹಾಗೆ ಧನಸ್ಥಾನದವನ್ನು ಆಡಳಿತ ಮಾಡ್ತಕ್ಕಂಥ ಗ್ರಹ ಸಿಂಹರಾಶಿಗೆ ಸೂರ್ಯನ ಆಧಿಪತ್ಯ, ಹಾಗೆ ಗುರುವಿನ ಆಧಿಪತ್ಯ 9ರ ಸ್ಥಾನ ಅಂದರೆ ಅರ್ಥಾತ್ ಧನುರಾಶಿಗೆ ಗುರುವಿನ ಒಂದು ಅಧಿಪತ್ಯ, ಮೇಷರಾಶಿಗೆ ಕುಜನ ಆಧಿಪತ್ಯ. ಇಲ್ಲಿ ಸಿಂಹರಾಶಿಗೆ ಅಂದರೆ ಸೂರ್ಯ, ಗುರು ಮತ್ತು ಕುಜ.
ಯೂಶ್ವಲಿ ನಿಮಗೆ ಒಂದು ರೀತಿಯಾಗಿ ಯೋಗಾಧಿಪತಿಗಳು ಅಂದರೂ ತಪ್ಪಾಗಲಾರ್ದು. ಯೋಗವನ್ನು ಕೊಡ್ತಕ್ಕಂಥವು, ಧನಯೋಗವನ್ನು ಕೊಡ್ತಕ್ಕಂಥ ಅಧಿಪತಿಗಳು ಅಗ್ನಿತತ್ವ. ನೋಡಿ, ಒಂದು ಕಟಕ ರಾಶಿಗೆ ಬಹಳ ಮುಖ್ಯವಾಗಿ ಸಾಧಾರಣವಾಗಿ ಇಲ್ಲಿ ಅಂದರೆ ಮದರ್ಲ್ಯಾಂಡಲ್ಲಿ ಸ್ವಲ್ಪ ಮಟ್ಟಿಗೆ ಏಳಿಗೆ ಕಡಿಮೆ, ಅಂದರೆ ಅರ್ಥಾತ್ ಅಷ್ಟು ಉತ್ಕೃಷ್ಟವಾಗಿರ್ತಕ್ಕಂಥ ಫಲಗಳು ಈ ಕಟಕ ರಾಶಿಗೆ ದೊರೆಯೋದಿಲ್ಲ. ಇಲ್ಲ ನಿಮ್ಮ ಪ್ರದೇಶದಿಂದ ದೂರದಲ್ಲಿದ್ದೀರಾ, ಬೇರೆ ರಾಜ್ಯದಲ್ಲಿದ್ದೀರಾ, ಸ್ವಲ್ಪ ಮಟ್ಟಿಗೆ ಏಳಿಗೆ ಸಾಧ್ಯತೆ ಇರುತ್ತೆ. ಹೊರದೇಶದಲ್ಲಿದ್ದೀರಾ ಕಟಕ ರಾಶಿಯವ್ರಿಗೆ ಏಳಿಗೆ ಸಾಧ್ಯತೆ ಬರ್ತದೆ, ಖಂಡಿತವಾಗಿ ನೋಡ್ಕೊಂಬನ್ನಿ ಬೇಕಾದರೆ. ರಿಸರ್ಚಲ್ಲಿದ್ದೀರಾ ಕಟಕ ರಾಶಿಯವರು, ಅವ್ರಿಗೆ ತುಂಬ ಏಳಿಗೆ ಬರ್ತಕ್ಕಂಥದ್ದು ಇರುತ್ತೆ. ಯಾಕೆಂದರೆ ಆಶ್ಲೇಷ ನಕ್ಷತ್ರದಲ್ಲಿದೆ ಧನವ್ಯವಸ್ಥೆ ಮತ್ತು 9ರ ಸ್ಥಾನ ನೋಡಿ ಭಾಳ ಮುಖ್ಯವಾಗಿ ಕಟಕ ರಾಶಿಯವ್ರಿಗೆ ಧಾರ್ಮಿಕ ಮಾರ್ಗ. ಈ ಧಾರ್ಮಿಕ ಮಾರ್ಗದಲ್ಲಿ ನೀವು ನಡೆದಿದ್ದೇ ಆದರೆ ಖಂಡಿತವಾಗಿ ಭಾಳ ವಿಶೇಷವಾಗಿರ್ತಕ್ಕಂಥ ಫಲ ಲಭ್ಯ. ಧಾರ್ಮಿಕ ಮಾರ್ಗ ಅಂದರೆ ಗುರುಗಳೇ, ಧರ್ಮಗುರುಗಳಾಗನ ಅಲ್ಲ, ಲಾಯರ್ ಆಗ್ಬೋದು, ಡಾಕ್ಟರ್ಸ್ಗಳಾಗ್ತಕ್ಕಂಥದ್ದು ಇರುತ್ತೆ. ಹಾಗೆ ಒಬ್ಬ ರಾಜಕೀಯ ವ್ಯಕ್ತಿಗಳು ಕೂಡ ಕಟಕ ರಾಶಿ. ಪಂಚಮ ಸ್ಥಾನದ ಅಧಿಪತಿ ಯಾರು? Surya. The most good efficient leader ಕೂಡ ಆಗ್ತಕ್ಕಂಥದ್ದು ಇರುತ್ತೆ. ತುಂಬ ಆಕ್ಟಿವ್ನೆಸ್ ಜಾಸ್ತಿ ಇರ್ತಕ್ಕಂಥದ್ದು ಇವರ ಜಾತಕದಲ್ಲಿ ತೋರಿಸ್ತದೆ. ಅಂದರೆ ಕಟಕ ರಾಶಿ ವಿಚಾರಕ್ಕೆ ಬಂದಾಗ ನೋಡಿ, ವ್ಯಾಪಾರಕ್ಕಿನ್ನ ಕೆಲಸಗಳು ಭಾಳ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯವನ್ನು ಕೊಡ್ತದೆ ಇವರ ಜಾತಕಕ್ಕೆ. ಸೇವಾ ವೃತ್ತಿ, ರಾಜಕೀಯ ವೃತ್ತಿ, ಜ್ಞಾನದ ವೃತ್ತಿ, ವಕೀಲ ವೃತ್ತಿಗಳು, ಸೇವಾ ವೃತ್ತಿಗಳು ಇವೆಲ್ಲವೂ ಕೂಡ ಕಟಕ ರಾಶಿಯವರಿಗೆ ಧನರಹಸ್ಯವನ್ನು ಕೊಡ್ತಕ್ಕಂಥದ್ದು ಇರ್ತದೆ. ನೋಡಿ, ಕಟಕ ರಾಶಿಯವರಿಗೆ ಮಾತೃದಯಿಗಳು ಹಾಗೆ ಅಷ್ಟೇ ಕೋಪಿಷ್ಠರು ಕೂಡ. ಎಷ್ಟು ಸಾಫ್ಟ್ ಇರ್ತದೋ ಅಷ್ಟು ಕೂಡ ಕೋಪನೂ ಇರ್ತಕ್ಕಂಥದ್ದು ಇರುತ್ತೆ. ಅದಕ್ಕೋಸ್ಕರ ನೋಡಿ, ಅಗ್ನಿತತ್ವಗಳು ಇವರು ಫೋರ್ಸಿಂದಲೇ, ಇವರ ಒಂದು ಫೋರ್ಸಿಂದಲೇ ಹಣಕಾಸಿನ ವ್ಯವಸ್ಥೆ ಚೆನ್ನಾಗಿರ್ತಕ್ಕಂಥದ್ದು ಇರುತ್ತೆ. ಒಂದು ಏನು ಗೊತ್ತಾ, ಈ ಕಟಕ ರಾಶಿಯವ್ರಿಗೆ ಧನ ವ್ಯವಸ್ಥೆ ಅಷ್ಟು ಉತ್ತಮತೆಯಾಗಿರೋದಿಲ್ಲ, ಫ್ಲಕ್ಚುಯೇಟಿಂಗ್ ಇರ್ತದೆ. ಯಾಕೆ? ಫೈರಿ ನೇಚರ್, ಫೈರಿಯಿಂದ ಕೆಲವೊಂದು ಯಾರಿಗೂ ನಾವು ತಲೆ ತಗ್ಸೋದು ಬೇಡ ಅಂತಕ್ಕಂಥ ಮನೋಭಾವ, ನಾವೇ ಸ್ವತಃ ದುಡಿಬೇಕು ಅಂತಕ್ಕಂಥ ಮನೋಭಾವ, ನಾವೇ ಒಂದು ಸಂಸ್ಥೆಯನ್ನು ಮಾಡಬೇಕು ಅಂತಕ್ಕಂಥ ಮನೋಭಾವ, ಇವೆಲ್ಲ ಕೂಡ ಕಟಕ ರಾಶಿಯವರ ಧನ ವ್ಯವಸ್ಥೆಯನ್ನು ಸ್ವಲ್ಪ ಮಟ್ಟಿಗೆ ಫ್ಲಕ್ಚುಯೇಟ್ ಮಾಡಿಬಿಡ್ತದೆ. ಕೆಲವೊಂದು ಸಣ್ಣ ಕೆಲವೊಂದು ಕಾರ್ಯಗಳಿಗೆ ಅತಿಯಾದಂಥ ಇನ್ವೆಸ್ಟ್ಮೆಂಟ್ ಮಾಡೋಕ್ಕೋಗಿ ಕೆಲವೊಂದು ಸಮಸ್ಯೆಗಳನ್ನು ಸಿಗಾಕೊಡ್ತಕ್ಕಂಥ ಸಾಧ್ಯತೆಗಳು ಬರ್ತದೆ. ಇಲ್ಲಿ ಕಟಕ ರಾಶಿಯವರು ಇರ್ತಕ್ಕಂಥವ್ರು ಹಣಕಾಸಿನ ವಿಚಾರವಾಗಿ ನೋಡೋದಾದರೆ ರಾಜಕೀಯ ವ್ಯವಸ್ಥೆಯಲ್ಲಿ ಬರ್ತಕ್ಕಂಥದ್ದಿರುತ್ತೆ, ವ್ಯಾಪಾರ ವಹಿವಾಟುಗಳು, ಸೊ ಎಕ್ಸೆಟ್ರಾ ಎಕ್ಸೆಟ್ರಾ ಅವರವರ ಜಾತಕಕ್ಕೆ ಕಟಕ ರಾಶಿಯವ್ರಿಗೆ ವ್ಯಾಪಾರ ಮಾಡಬಾರ್ದ ಗುರುಗಳೇ? ಅಫ್ಕೋರ್ಸ್ ಖಂಡಿತ, ಅದೇನು ತೊಂದರೆ ಇಲ್ಲ, ಅದು ಬೇಕಾದಷ್ಟು ಕೂಡ ನಾನಾ ಮಾರ್ಗಗಳಿಂದ ಹಣ ಬರ್ತದೆ. ನಾವು ಫಾರ್ ಎಕ್ಸಾಂಪಲ್ ನಿಮಗೆ ಕೊಡ್ತಾ ಇರ್ತಕ್ಕಂಥದ್ದು.
ಈ ಅಗ್ನಿತತ್ವದ ರಾಶಿಗಳು ಸೂರ್ಯನ ರಾಶಿ, ಗುರುವಿನ ರಾಶಿ ಮತ್ತು ಮೇಷರಾಶಿ ನೋಡಿ, ಇವೆಲ್ಲ ಕೂಡ ನಿಮಗೆ ಎಸ್ಪೆಷಲಿ ಕಟಕ ರಾಶಿ ತನ್ನ ಸ್ವಪ್ರಯತ್ನದಿಂದ ಧನ ಸಂಪಾದನೆ ಮಾಡಬೇಕು, ಅಲ್ಲಿಂದ ಬರ್ತಕ್ಕಂಥದ್ದನ್ನು ಸೇವೆಗಳಿಗೆ ವಿನಿಯೋಗ, ಧಾರ್ಮಿಕ ಒಂದು ವಿನಿಯೋಗವನ್ನು ಮಾಡಬೇಕು ಅಂತಕ್ಕಂಥದ್ದು ಮನೋಭಾವ ಕಟಕ ರಾಶಿಯಲ್ಲಿರ್ತದೆ. ಧನ ವ್ಯವಸ್ಥೆಯನ್ನು ನೋಡಿಕೊಂಡಾಗ ಖಂಡಿತವಾಗಿ ನೋಡಿ, ಮ್ಯಾಕ್ಸಿಮಮ್ ಕಟಕ ರಾಶಿಯಲ್ಲಿರ್ತಕ್ಕಂಥ ವ್ಯಕ್ತಿಗಳು ಯಾವುದೇ ಕಾರಣಕ್ಕೂ ಕೂಡ ತಂದೆಯ ಆಸ್ತಿಯನ್ನು ಕಿಚ್ಕೊಂಡು ಕೂತ್ಕೊಳ್ಳೋದೇ ಇಲ್ಲ ಜಾಸ್ತಿ. ಮ್ಯಾಕ್ಸಿಮಮ್ ಏನಾದರೂ ಪ್ರಯತ್ನವನ್ನು ಮಾಡಿ ಸುಮ್ಮ ಒಂದು ಎಫರ್ಟನ್ನು ಹಾಕಿ ದುಡಿತಕ್ಕಂಥ ಶಕ್ತಿಗಳು ಅವರಲ್ಲಿ ಕಟಕ ರಾಶಿಯಲ್ಲಿ ಬರ್ತದೆ. ಮೆಲಗಿ ಇವ್ರಿಗೆ ಒಂದು ಸೇವಾ ವೃತ್ತಿ ಅಂತ ಬಂದಾಗ, ಅಂದರೆ ಅರ್ಥಾತ್ ಒಂದು ಮಾರ್ಗದರ್ಶನ, ಅದು ಜಡ್ಜು ಅಥವಾ ಈ ಲಾಯರ್ ಆಗಿ ಸಜೆಷನ್ ಮಾಡ್ತಕ್ಕಂಥದ್ದು, ಇವರಿಗೆಲ್ಲ the best excellent courses ಕೂಡ. ಅವರ ಕೆಲಸ ಸ್ಥಾನನೂ ಕೂಡ ಕಟಕ ರಾಶಿಯವ್ರಿಗೆ ಅದೇ ಕೂಡ ಇರ್ತಕ್ಕಂಥದ್ದು ಇರುತ್ತೆ. ಅದರಲ್ಲಿ ಅವರು ಒಂದು ಪೊಟೆನ್ಷಿಯಲ್ನ ಕಟ್ಕೊಳ್ತಕ್ಕಂಥ ಸಾಧ್ಯತೆಗಳು ಜಾಸ್ತಿ ಬರುತ್ತೆ. ಅದರಲ್ಲಿ ಒಂದು ಸಂಸ್ಥೆಯನ್ನು ನಿರ್ಮಾಣ ಮಾಡ್ತಕ್ಕಂಥ ಸಾಧ್ಯತೆಗಳು ಬರುತ್ತೆ. ಧಾರ್ಮಿಕ ಕ್ಷೇತ್ರಗಳಲ್ಲಿ ವಿಶೇಷವಾಗಿರ್ತಕ್ಕಂಥ ಲಾಭ ಲಭ್ಯ ಇವರಿಗೆ. ಉತ್ತಮ ವಾಗ್ಮಿಗಳು ಕೂಡ ಕಟಕ ರಾಶಿಯವರು ಸುಮ್ಮನೆ ಇರ್ತಾರೆ ಅನ್ಕೋಬೇಡಿ. ಉತ್ತಮ ವಾಗ್ಮಿ, ಸಜೆಷನ್ ಕೊಡೋದ್ರಲ್ಲಿ the best ಕೂಡ, ಒಬ್ಬ ಸಜೆಸ್ಟರ್ ಕೂಡ ನೀವು. ಯಾಕೆಂದರೆ ಈ ಸರ್ಕಾರದ ಹೀಗೆ ಯಾರು ಇಟ್ಕೊಂಡಿರ್ತಾರೆ ನೋಡಿ, ಉತ್ತಮ ಸಹಕಾರಿ ಅಧಿಕಾರಿಗಳು, ಹಾಗೆ ಜೊತೆಗೆ ಇವರಿಗೆ ಸಲಹೆಗಾರರು, ಇವರೆಲ್ಲ ಕೂಡ ಕಟಕ ರಾಶಿಯವರು ಜಾಸ್ತಿ ಇರ್ತಾರೆ. ಒಳ್ಳೆಯ ಉತ್ತಮ ಸಲಹೆಯನ್ನು ಕೊಡ್ತಕ್ಕಂಥರಾಗ್ತಾರೆ. ಆ ಥರದ ಎಜುಕೇಷನಲ್ಲಿ ತಾವು ಪ್ರವೃತ್ತರಾಗಿ the best remedies, the best ideas. ವಿಶೇಷವಾಗಿ ಕಟಕ ರಾಶಿಯಲ್ಲಿರ್ತಕ್ಕಂಥವ್ರು ಆ ಥರದ ವಿದ್ಯಾಭ್ಯಾಸಗಳಲ್ಲಿ ಆ ಒಂದು ಕ್ಷೇತ್ರ ಫಲಗಳಲ್ಲಿ ಇದ್ದಾಗ ನಿಮಗೆ ವಿಶೇಷವಾಗಿರ್ತಕ್ಕಂಥ ಲಾಭಲಭ್ಯ, ಧನಲಭ್ಯ ಆಗ್ತಕ್ಕಂಥದ್ದು ಇರ್ತದೆ. ಇನ್ನು ಹತ್ತರ ಸ್ಥಾನಕ್ಕೆ ಬನ್ನಿ. ಹತ್ತರ ಸ್ಥಾನ ಮೇಷರಾಶಿ. ಮೇಷರಾಶಿ ಅಂದರೆ ಏನು? ಅರ್ಥಾತ್ ಯಾರಿಗೂ ತಲೆ ತಗ್ಗಿಸ್ತಲೇ ಇರತಕ್ಕಂಥ ವ್ಯಕ್ತಿತ್ವ, ನಾನು ಮಾಡೇ ತೀರ್ತೀನಿ ಅಂತಕ್ಕಂಥ ಛಲ, ದಿಟ್ಟತನ ಎಲ್ಲ ಇರ್ತಕ್ಕಂಥದ್ದು ಕಟಕ ರಾಶಿಯವರಿಗೆ ತೋರಿಸ್ತದೆ. ಇನ್ನು ಮೇಷರಾಶಿಯ ಅಧಿಪತ್ಯಾರು? ಅಧಿಪತ್ಯ ಆಗಿರ್ತಕ್ಕಂಥದ್ದು ಕೂಡ ಕುಜನ ತತ್ವ. ಯಾರೊಟ್ಟಿಗೂ ತುಲ ಕೂಡ ತಲೆ ಭಾಗದಲ್ಲೇ ಇರ್ತಕ್ಕಂಥದ್ದು ಅವರ ಸೂರ್ಯನ ಜೊತೆಗೆ ಧನಸ್ಥಾನ ಸೂರ್ಯ ಜೊತೆಗೆ ಗುರು. ನೆವರ್ don't mind, ನಾನು ಏನಾದರೂ ಮಾಡಿ ದುಡಿತೀನಿ ಅಂತಕ್ಕಂಥ ಕೇಪಬಿಲಿಟಿ ಅವರಲ್ಲಿ ಬರ್ತದೆ. 100% ಅಷ್ಟೇ ಸತ್ಯ ಕೂಡ. ಈ ನೀವು ಕಟಕ ರಾಶಿಯವರಾಗಿದ್ದರೆ ಖಂಡಿತ ಒಳ್ಳೆಯ ಧಾರ್ಮಿಕ ಕ್ಷೇತ್ರಗಳಲ್ಲಿ ಕೆಲಸ ಮಾಡ್ಕೊಳ್ಳಿ. ಧಾರ್ಮಿಕ ಕ್ಷೇತ್ರ, ಸೇವಾ ದತ್ತಿಗಳ ಸಂಸ್ಥೆಗಳು, ಬೇಕಾದಷ್ಟು ಮುಜರಾಯಿ ಇಲಾಖೆಗಳಲ್ಲಿ ಹುಡುಕ್ತಕ್ಕಂಥ ಕೆಲಸಗಳನ್ನು ಮಾಡಿ. 200% ನೀವು ಸಕ್ಸಸ್ ರೇಟ್ ಸಿಗ್ತೀರ. ಮೇಲಕ್ಕೆ ರಾಜಕೀಯ ವ್ಯವಸ್ಥೆ ಸಲಹೆಗಾರರಾಗ್ತಕ್ಕಂಥದ್ದು ಕಟಕ ರಾಶಿಯವರಿಗೆ ಆ ನಿಟ್ಟಿನಲ್ಲಿ ಒಂದು ಸಲಹೆಗಾರ, ರಾಜಕೀಯ ಸಲಹೆಗಾರರಾಗಿ ಜಡ್ಜ್ ಆಗ್ತಕ್ಕಂಥದ್ದು, ಆ ಥರದ ಒಂದು ವಿಶೇಷವಾಗಿರ್ತಕ್ಕಂಥ ಲಾಭಲಭ್ಯ ಆಗಿರ್ತಕ್ಕಂಥದ್ದು, ಇವೆಲ್ಲ ಕಟಕ ರಾಶಿಯರ ಧನ ವ್ಯವಸ್ಥೆಯನ್ನು ಸರಿದೂಗಿಸ್ತಕ್ಕಂಥದ್ದು ಅಷ್ಟೇ ಸತ್ಯ.
ರಿಸರ್ಚಲ್ಲಿ ನಿಮಗೆ ವಿಶೇಷವಾಗಿರ್ತಕ್ಕಂಥದ್ದು ಕೂಡ ಜಾತಕದಲ್ಲಿ ಇರುತ್ತೆ, ಅದನ್ನು ನೋಡ್ಕೋಬೇಕಾಗತ್ತೆ. ಇದು ಅರ್ಥವ್ಯವಸ್ಥೆ ನೋಡಿ, ಸೂರ್ಯ ಮತ್ತು ಗುರು ಮತ್ತು ಕುಜ ಇವೆಲ್ಲ ಮೋಸ್ಟ್ ಪ್ರಾಬಬ್ಲಿ ಇವ್ಯಾರಿಗೂ ತಲೆ ತಗ್ಗಿಸ್ತಲೇ ಇರ್ತಕ್ಕಂಥವು. ನಕ್ಷತ್ರ ಸಹಿತವಾಗಿ ನೋಡ್ಕೊಳ್ಳಿ, ನಕ್ಷತ್ರ ಬಂದು ಅಲ್ಲಿ ಕೂಡ ನಿಮಗೆ ಸಿಗ್ತಕ್ಕಂಥದ್ದು ಮಖ ನಕ್ಷತ್ರ, ಪೂರ್ವ ಫಲ್ಗುಣಿ ಅಂದರೆ ಶುಕ್ರ ನಕ್ಷತ್ರ. ನೋಡಿ, ಎಲ್ಲರಿಗೂ ಒಂದೇ ಥರದ ನ್ಯಾಯ. ಜೊತೆಗೆ ಸೂರ್ಯನ ನಕ್ಷತ್ರ ಎಲ್ಲರಿಗೂ ಒಂದೇ ಥರದ ಒಂದು ಫಿನಾನ್ಷಿಯಲ್ ಇದು ಬರ್ತಕ್ಕಂಥದ್ದು ಇರುತ್ತೆ. ಅಫ್ಕೋರ್ಸ್ ನನ್ನ ಅನಾಲಿಸಿಸ್ ಪ್ರಕಾರ ಕಟಕ ರಾಶಿಯವರು ನೀವು ಸನ್ಮಾರ್ಗಿಗಳಾಗಿ ನಡೆದ್ರೆ ಮ್ಯಾಕ್ಸಿಮಮ್ ನಿಮ್ಮ ಹಣಕಾಸಿನ ವ್ಯವಸ್ಥೆ the best idea, the best idea. ಇಲ್ಲಾಂದರೆ ಸ್ವಲ್ಪ ಮಟ್ಟಿಗೆ ಸಮಸ್ಯೆಗಳನ್ನು ಉಂಟು ಮಾಡುತ್ತೆ. ಅಧಿಕವಾಗಿರ್ತಕ್ಕಂಥ ಸಮಸ್ಯೆಗಳನ್ನು ಕೊಡ್ತಕ್ಕಂಥದ್ದು ಕಟಕ ರಾಶಿಯವರಿಗೆ ಇರುತ್ತೆ. ಅರ್ಥವ್ಯವಸ್ಥೆನೇ ಬುಡಮೇಲಾಗ್ತಕ್ಕಂಥದ್ದು ನಿಮ್ಮ ಧರ್ಮವನ್ನು ಬಿಟ್ಟಾಗ ಮಾತ್ರ ಇರ್ತದೆ. ಒಟ್ಟಾರೆಯಾಗಿ ನನ್ನ ಅನಾಲಿಸಿಸ್ ಪ್ರಕಾರ ನೀವು ಧಾರ್ಮಿಕ ಕ್ಷೇತ್ರಗಳಲ್ಲಿ ಕೆಲಸಗಳನ್ನು ಮಾಡಿಕೊಂಡಿದ್ದೆ ಆದರೆ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯ ಕಟಕ ರಾಶಿಯವ್ರಿಗಿರ್ತಕ್ಕಂಥದ್ದು ಇರುತ್ತೆ. ಸಾಧ್ಯವಾದಷ್ಟು ನೀವು ರೆಡ್ ಎನರ್ಜಿ ಜಾಸ್ತಿ ಯೂಸ್ ಮಾಡಿ. ಈ ರೆಡ್ ಎನರ್ಜಿ ನಿಮಗೆ ಧನಾಕರ್ಷಣೆಯ ತತ್ವ, ಧನಾಕರ್ಷಣೆ ಬರ್ತಕ್ಕಂಥ ಸಾಧ್ಯತೆಗಳು ತೋರಿಸ್ತದೆ. ಮೆಲ್ಲಗಿ ಈ ಪಿಂಕ್ ಅನ್ನೋದಕ್ಕಿಂತ ವಿಶೇಷವಾಗಿ ನಿಮಗೆ ಆರೆಂಜ್ ಕಲರ್ ಕೂಡ ಮ್ಯಾಕ್ಸಿಮಮ್ ಒಂದು ಶುಭತ್ವವನ್ನು ಕೊಡ್ತಕ್ಕಂಥದ್ದು ಇರುತ್ತೆ. ಈ ಎಲ್ಲ ಎನರ್ಜಿಗಳನ್ನು ಯೂಸ್ ಮಾಡಿದ್ರೆ ಜಸ್ಟ್ ನಿಮಗೇನು ಅದರಿಂದ ಹಣ ಬರೋದಿಲ್ಲ, ಆ ಎನರ್ಜಿಗಳು ನಿಮಗೆ ಧನಾತ್ಮಕವಾಗಿರ್ತಕ್ಕಂಥ ಶಕ್ತಿಗೆ ಒಂದು ಪ್ರೇರೇಪಣೆಯನ್ನು ಕೊಡ್ತದೆ. ಮ್ಯಾಕ್ಸಿಮಮ್ ಇದರಿಂದ ನಿಮ್ಮ ದಾರಿ ಸನ್ಮಾರ್ಗಗಳಾಗ್ತದೆ, ಹಣಕಾಸಿನ ವ್ಯವಸ್ಥೆಯಲ್ಲಿ ಶುಭತ್ವ ಆಗ್ತಕ್ಕಂಥದ್ದು ಇರುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.